ಚಳ್ಳಕೆರೆ ನಗರದ ಹೊರವಲಯದಲ್ಲಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಶನಿವಾರ ಎರಡು ಗಂಟೆ ಸಮಯದಲ್ಲಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ನಿರ್ದೇಶಕ ಹಾಗೂ ತಾಲೂಕು ಉಸ್ತುವಾರಿ ಅಧಿಕಾರಿ ಯೋಗೇಶ್ ಟಿ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ವಿದ್ಯಾರ್ಥಿಗಳೊಂದಿಗೆ ಸತತ ಮೂವತ್ತು ನಿಮಿಷಗಳ ಕಾಲ ಸಂವಾದ ನಡೆಸಿ ವಿದ್ಯಾರ್ಥಿಗಳ ಕುಂದುಕೊರತೆ ಆಲಿಸಿ ನಂತರ ವಸತಿ ನಿಲಯದ ಸ್ಟೋರ್ ರೂಮ್, ಶೌಚಾಲಯ, ಅಡುಗೆ ಮನೆ ಪರಿಶೀಲನೆ ನಡೆಸಿ ಅಡುಗೆ ಭಟ್ಟರಿಗೆ ಎಷ್ಟು ಮಕ್ಕಳಿದ್ದಾರೆ, ಸಾಂಬಾರು ಮಾಡಲು ಬೇಳೆ ತರಕಾರಿ ಎಷ್ಟು ಬಳಕೆ ಮಾಡುತ್ತೀರಿ, ಸಾಂಬಾರಿಗೆ ಮಸಾಲೆ ಹೆಚ್ಚಿಗೆ ಬಳಕೆ ಮಾಡದೆ ಬೇಳೆ ತರಕಾರಿ ಬಳಕೆ ಮಾಡಿ ರುಚಿ ಶುಚಿಯಾದ ಸಾಂಬಾರು ಮಾಡಬೇಕು ಎಂದು ಸೂಚನೆ ನೀಡಿದರು. ಸರ್ಕಾರದಿಂದ ಮಕ್ಕಳ ಲೆಕ್ಕದ ಮೇಲೆ ಅನುದಾನ ನೀಡುತ್ತಿದ್ದು ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಗುಣಮಟ್ಟದ ತರಕಾರಿಯನ್ನು ಲೆಕ್ಕದಿಂದ ಅಡುಗೆಗೆ ಬಳಕೆ ಮಾಡಿ ತಯಾರಿಸಿದಾಗ ಮಾತ್ರ ಸಾಂಬಾರು ಮಕ್ಕಳ ಬಾಯಿಗೆ ರುಚಿ ದೊರೆಯುತ್ತದೆ. ವಸತಿ ಶಾಲೆಯಲ್ಲಿ ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳು ಯಾರು ನಮ್ಮ ನಿಮ್ಮ ಹಾಗೂ ಅಧಿಕಾರಿಗಳ ಮಕ್ಕಳಲ್ಲ, ಬಡ ಕುಟುಂಬದಿಂದ ಬಂದವರಾಗಿರುತ್ತಾರೆ. ನಿಮ್ಮ ಮಕ್ಕಳಂತೆ ತಿಳಿದು ಸರ್ಕಾರದ ಅನುದಾನ ಸದ್ಬಳಕೆ ಮಾಡಿಕೊಂಡು ಉತ್ತಮ ಸೌಲಭ್ಯ ನೀಡಿ ಶೌಚಾಲಯ, ಕೊಠಡಿಗಳು, ವಸತಿ ನಿಲಯದ ಸುತ್ತಮುತ್ತ ಸ್ವಚ್ಛತೆ ಕಾಪಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೇಹಾನ್ ಪಾಷಾ, ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ದಿವಾಕರ್, ತಾಲೂಕು ಪರಿಶಿಷ್ಟ ಕಲ್ಯಾಣಾಧಿಕಾರಿ ಶಿವರಾಜ್, ಮೊರಾರ್ಜಿ ದೇಸಾಯಿ ಶಾಲೆಯ ಪ್ರಾಂಶುಪಾಲರಾದಂಥ ಸಹ ಶಿಕ್ಷಕರು, ನಿಲಯ ಪಾಲಕರು ಸೇರಿದಂತೆ ಮುಂತಾದವರು ಇದ್ದರು.
ಚಪಾತಿ ಮುದ್ದೆ ನೀನು ಕೊಡ್ಲೇಬೇಕು ಅವರಿಗೆ.
ಹಾಂ
ಸಾಂಬಾರ್ ಇಂಪಾರ್ಟೆಂಟ್ ಅಲ್ಲ, ಯಾವ ಸಾಂಬಾರ್ ಮಾಡ್ತೀಯ?
ಸರ್, ಬೇಳೆ ತರಕಾರಿ.
ಹಾ, ಬೇಳೆ ತರಕಾರಿ ಅಂದ್ರೆ ಬುಧವಾರ ಚಪಾತಿ.
ಮಧ್ಯಾಹ್ನ ಸೊಪ್ಪಿನ ಸಾರು ಐತೆ ಸರ್. ಮಧ್ಯಾಹ್ನ chapati ಐತೆ ಸರ್ ಬುಧವಾರ.
Chapati, egg curry, chapati.
ಎಗ್ ಕರಿ ಐತೆ ಸರ್.
ಮತ್ತೆ ನಿಂಗೆ ನೆನಪಿಲ್ಲಲ್ಲ ರೀ, ನಮ್ಮ ಮನೆಗೆ ಬೆಳಿಗ್ಗೆ ಅಡುಗೆ ಮಾಡಿಸ್ಬೇಕು ಅಂದ್ರೆ ತಲೆ ಕೆಡುತ್ತೆ, ಯಾವ ತರಬೇಕು ಅಂತ.
ಇಲ್ಲ ಸರ್. ಹ್ಞೂ
ನೀನ್ ನಾನೂರ ಐವತ್ತಕ್ಕೆ ಮಾಡೋಣ ಪ್ರಿಪ್ರೇಷನ್ ಹೆಂಗೆ ಹೆಂಗಿದ್ರೆ ಹೆಂಗಪ್ಪ ಗಾಜುಪಾಳ್ಯ? ನಾನ್ ಕೇಳೋದು ಇಷ್ಟೇ, ನೀನ್ ನಾಳೆ ಮಾಡೋದಕ್ಕೆ ಇವತ್ತು ನಿನಗೆ ವ್ಯವಸ್ಥೆ ಇರ್ಬೇಕಲ್ವಾ?
ಹ್ಞೂ ಹ್ಞೂ ಸರ್.
ಮತ್ ನಾಳೆ ನಿನಗೆ ಬೆಳಿಗ್ಗೆ ಏನ್ ಬೇಕು, ಮಧ್ಯಾಹ್ನ ಏನ್ ಬೇಕು, ಅದಕ್ಕೆ ಇದೆಯಾ ಅಂತ ನೋಡ್ಕೋಬೇಕಲ್ಲ ನೀವು.
ಹ್ಞೂ ಹ್ಞೂ ಸರ್, ನೋಡಿ.
ಮತ್ ನಿಮ್ಗೆ ನೀವೇ
ಇಲ್ಲ ಸರ್, ಮೊಳಕೆ ಕಾಳು ಸರ್, ಅದು ಕಟ್ಟಿದ್ದೆ ಸರ್ ಅದು ಗುರುವಾರದಿಂದ.
ಹಾ,
ಅದು ನಾಳೆ ಸರ್ ಮೊಳಕೆ ಕಾಳು ಸ್ನ್ಯಾಕ್ಸ್ ಐತೆ ಸರ್ ನಾಳೆ.
ಆಯ್ತಮ್ಮ, ಎಷ್ಟು ಜನ?
ಚಿಕನ್ ಸರ್.